ಮುದೇನೂರು ಶ್ರೀ ವಿಜಯ ಚಂದ್ರಶೇಖರ ಸೌಹಾರ್ದ ಸಹಕಾರಿ ಸಂಘ ನಿ,3ನೇ ವಾರ್ಷಿಕ ಸರ್ವ ಸದಸ್ಯರ ಸಾಮಾನ್ಯ ಸಭೆ. ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಮುದೇನೂರು ಗ್ರಾಮದಲ್ಲಿರುವ ಶ್ರೀ ವಿಜಯ ಚಂದ್ರಶೇಖರ ಸೌಹಾರ್ದ ಸಹಕಾರಿ 2024ರಿಂದ 2025ನೇ ಸಾಲಿನ ಸಂಘದ ಮೂರನೇ ವಾರ್ಷಿಕ ಸರ್ವ ಸದಸ್ಯರ ಸಾಮಾನ್ಯ ಸಭೆ. ಈ ವಾರ್ಷಿಕ ಮಹಾಸಭೆಯನ್ನು ಜ್ಯೋತಿ ಬೆಳಗಿಸುವುದರ ಮೂಲಕ ಅಧ್ಯಕ್ಷರು, ಸರ್ವ ಸದಸ್ಯರು ಜ್ಯೋತಿ ಬೆಳಗಿಸಿದರು. ಇದರಲ್ಲಿ ಅಧ್ಯಕ್ಷರಾದ ವಿರೂಪಾಕ್ಷಪ್ಪ ಗೌಡ ಹಾವಿನಾಳ್ ಇವರು ಮಾತನಾಡಿದರು ಮತ್ತು ಸಂಘದ ಉಪಾಧ್ಯಕ್ಷರಾದ ಶರಣಗೌಡ ಎಚ್ ಹಾಳೇಗೌಡರು, ನಿರ್ದೇಶಕರಾದ ಚಂದ್ರಶೇಖರ ಎಚ್ ಹಾವಿನಾಳ, ಮಲ್ಲಿಕಾರ್ಜುನ ಎಂ ಮಾಲಿ ಪಾಟೀಲ್, ಸುರೇಶ ಆರ್ ಪಾಟೀಲ್, ಮುದುಕಪ್ಪ ಹೇಳವಾರ್, ಶಿವಲಿಂಗಪ್ಪ ಹಾವಿನಾಳ, ಹನುಮಂತರೆಡ್ಡಿ ಗೋರೆಬಾಲ್, ಸರೋಜಾ ಮಲ್ಲಿಕಾರ್ಜುನಗೌಡ, ವಿಜಯಮ್ಮ ಬಿ ರೆಡ್ಡಿ, ಶರಣಪ್ಪ ಎಚ್ ಕುಷ್ಟಗಿ ಇತರರು ಉಪಸ್ಥಿತರಿದ್ದರು. ವರದಿಗಾರರು ಚಂದ್ರಶೇಖರ್ ಕುಂಬಾರ್, ರೂರಲ್ ನ್ಯೂಸ್, ಮುದೇನೂರು.
ಸೌಹಾರ್ದ ಸಹಕಾರಿ ಸಂಘ ಮುದೇನೂರು ಬ್ಯಾಂಕಿನ ಆಡಳಿತ ಮಂಡಳಿಗಳು ಹಾಗೂ ಬಂದಂಥ ಎಲ್ಲ ಸದಸ್ಯರಿಗೂ ಈ ನನ್ನ ಒಂದೆರಡು ನನ್ನ ಬ್ಯಾಂಕಿನ ವತಿಯಿಂದ ಒಂದೆರಡು ಮಾತುಗಳನ್ನು ಹೇಳ್ತೀನಿ. ಎಲ್ಲ ಹಾಗೆ ನಮ್ಮ ಬಂಧುಗಳು ಸುರೇಶ್ ಪಾಟೀಲರು ಮತ್ತು ಎಲ್ಲರೂ ನಿಮಗೆ ತಿಳಿಸಿಬಿಟ್ಟಾರೆ. ನಮ್ಮದು ಪಿಗ್ಮಿಯಲ್ಲಿ ನಮ್ಮ ಬ್ಯಾಂಕ್ ಇಂಥ ಹಳ್ಳಿಯಲ್ಲಿ 2.5 ಕೋಟಿ ರೂಪಾಯಿ ನಾವು ಸಾಲ ಕೊಟ್ಟಿದ್ದೀವಿ. ಇದು ಅಂತ ಚಿಕ್ಕ ಹಳ್ಳಿ. ಆಮೇಲೆ ನಮಗೆ ಈ ಸಲ ಟ್ರಾನ್ಸಾಕ್ಷನ್ನು 12.5 ಕೋಟಿ ರೂಪಾಯಿ ಆಗಿದೆ. ಇವು ನಮ್ಮ ಈ ಊರಲ್ಲಿ ಈ ಟೈಪ್ ಇಂಥ ಸ್ಥಿತಿಯಲ್ಲಿ ಬೆಳೆದಕ್ಕೆ ಈಗ ಕಾರಣ ಪುರುಷ ಅಂದ್ರೆ ನೀವೆಲ್ಲ ಗ್ರಾಹಕರು, ನಮ್ಮ ಎಲ್ಲ ಸಹಪಾಠಿಗಳು, ಸಹೋದ್ಯೋಗಿಗಳು, ಎಲ್ಲರ ಕೃಪೆಯಿಂದ, ಅಜ್ಜನ ಆಶೀರ್ವಾದದಿಂದ ಈ ಬ್ಯಾಂಕ್ ಈ ಮಟ್ಟಕ್ಕೆ ಬಂದದ್ದು. ನಿಮ್ಮೆಲ್ಲರ ಸಹಕಾರ ಮತ್ತು ನಮ್ಮ ಸಿಬ್ಬಂದಿ ವರ್ಗದವರು ಮಾಡಿದಂಥ ದೊಡ್ಡ ಸಾಧನೆ. ಇದಕ್ಕೆ ನಿಮ್ಮ ಸಹಕಾರ ಮತ್ತು ಸಾಧನೆ, ಈ ಎಲ್ಲ ಸೇವೆಯನ್ನು ಈ ನಿಮಗೆ ಸಮರ್ಪಣೆ ಮಾಡೋಕ್ಕಂತ ನನ್ನ ಮನಸ್ಸು. ಯಾಕಂದ್ರೆ ಅದಕ್ಕೆ ಆ ಸಹಕಾರ ಕೊಟ್ಟವರು ನೀವು. ಅದಕ್ಕೋಸ್ಕರ ಇದರಲ್ಲಿ ಎಲ್ಲ ತಮ್ಮದೇ ಅಂತ ಹೇಳಿ ನನ್ನ ಒಂದು ಎರಡು ಮಾತು ಮುಗಿಸಿ.
ಅತಿ ವಿಮರ್ಶಾತ್ಮಕ ಎರಡೇ ಎರಡು ನುಡಿಗಳಾದರೂ ಕೂಡ ಮಾಣಿಕ್ಯದಂತಹ ಮಾತುಗಳನ್ನು ಆಡಿದಂತಹ ನಮ್ಮ ಹಿರಿಯರು ಹಾಗೂ ನಮ್ಮ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ವಿರೂಪಾಕ್ಷಪ್ಪ ಅವರಿಗೆ ನಮ್ಮ ಎಲ್ಲ ಆಡಳಿತ ವರ್ಗದಿಂದ ತುಂಬ ಹೃದಯದ ಅಭಿನಂದನೆಗಳು.
ಸೌಹಾರ್ದದಲ್ಲಿ ಎಲ್ಲರೂ ಕೂಡ ಆಗಬೇಕಾಗಿತ್ತು. ತಡವಾದರೂ ಕೂಡ ಒಂದು ಬೆಳವಣಿಗೆ ಏನಂದ್ರೆ, ಸೌಹಾರ್ದ ಒಂದು ಹೆಮ್ಮರವಾಗಿ ಬೆಳಿಬೇಕಾದ್ರೆ ಸೌಹಾರ್ದ ಸಹಕಾರಿ ಬ್ಯಾಂಕು.